ಮಾರ್ಟಿನ್ ಚಿತ್ರದ ನಿರ್ಮಾಪಕರಿಗೆ ಕೋಟಿ ಕೋಟಿ ಧೋಕಾ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ನಟ ಧ್ರುವ ಸರ್ಜಾ ನಟನೆಯ ಮಾರ್ಟಿನ್ ಚಿತ್ರದ ನಿರ್ಮಾಪಕರಿಗೆ ಸಿನಿಮಾ CG ಹಾಗೂ VFX ಮಾಡುವಲ್ಲಿ ಕೋಟ್ಯಾಂತರ ರೂಪಾಯಿ ಇದರಲ್ಲಿ ಮೋಸ ಆಗಿದೆ ಅಂಥೇಳಿ ಗೊತ್ತಾಗ್ತಾ ಇರುವಂಥದ್ದು. Digital terrain production private limited ಕಂಪನಿಯ ಮೇಲೆ ಈಗ ದೂರು ಕೂಡ ದಾಖಲಾಗಿದೆ. ಸತ್ಯರೆಡ್ಡಿ ಮತ್ತು ಸುನಿಲ್ ವಿರುದ್ಧ ಈಗ ನಿರ್ಮಾಪಕರು ಠಾಣೆ ಮೆಟ್ಟಿಲೇರಿರುವಂಥದ್ದು. ಎರಡೂವರೆ ಕೋಟಿ ರೂಪಾಯಿ ಲಾಸ್ ಆಗಿದೆ, ಮೋಸ ಮಾಡಲಾಗಿದೆ ಅಂತೇಳಿ ಮಾರ್ಟಿನ್ ಚಿತ್ರದ ನಿರ್ಮಾಪಕರಿಗೆ ಕೋಟಿ ಕೋಟಿ ಇಲ್ಲಿ ಧೋಕಾ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಕನ್ನಡದ ಬಹುಕೋಟಿ ಸಿನಿಮಾ ಇದು ಮಾರ್ಟಿನ್. ಇದೇ ಅಕ್ ಅಕ್ಟೋಬರ್ ಹನ್ನೊಂದಕ್ಕೆ ತೆರೆ ಮೇಲೆ ಬರಬೇಕಾಗಿತ್ತು, ಬರ್ತಾ ಇದೆ. ಸೊ ಮಾರ್ಟಿನ್ ಸಿನಿಮಾದ CG ಹಾಗೂ VFX ಕೆಲಸವನ್ನು ಮಾಡಿಕೊಡು ಅನ್ನುವಂಥ ವಿಚಾರವಾಗಿ ಮಾಡಿಕೊಡುವಂಥ ವಿಚಾರದಲ್ಲಿ ಕೋಟ್ಯಾಂತರ ರೂಪಾಯಿ ಮೋಸ ಆಗಿದೆ ಅಂತ ದೂರಿನಲ್ಲಿ ದಾಖಲು ಮಾಡಲಾಗಿದೆ. Digital terrain production private limited ಕಂಪನಿಯಿಂದ ಮೋಸ ಆಗಿದೆ ಅಂತೇಳಿ ಆ ದೂರಿನಲ್ಲಿ ಈ ರೀತಿಯಾಗಿ ಉಲ್ಲೇಖವನ್ನು ಮಾಡಿದ್ದಾರೆ. ಎರಡೂವರೆ ಕೋಟಿ ರೂಪಾಯಿ ಹಣ ಪಡೆದು CG ಮತ್ತು VFX ಕೆಲಸವನ್ನು ಮಾಡಿಕೊಟ್ಟಿಲ್ಲ, ಸುಮ್ಮನೆ ಸತಾಯಿಸ್ತಾ ಇದ್ದಾರೆ ಅಂತ ಈಗ ಸತ್ಯರೆಡ್ಡಿ ಮತ್ತು ಸುನಿಲ್ ವಿರುದ್ಧ ನಿರ್ಮಾಪಕರು ದೂರನ್ನು ಕೊಟ್ಟಿದ್ದಾರೆ. ಸೊ ಭಾಳ ಅಕ್ಟೋಬರ್ ಹನ್ನೊಂದಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆದರೆ ಇಲ್ಲಿ ಈ ರೀತಿಯ ಸಮಸ್ಯೆ ಆಗಿದೆ, ಎರಡೂವರೆ ಕೋಟಿಯನ್ನು ಕಳೆದುಕೊಂಡಿದ್ದಾರೆ, ಅಂದರೆ ಮೋಸ ಮಾಡಲಾಗಿದೆ, ಧೋಕಾ ಆಗಿದೆ ಅಂಥೇಳಿ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಎರಡೂವರೆ ಕೋಟಿ ವಂಚಿಸಿದ್ದ ಈ ಸತ್ಯರೆಡ್ಡಿ ಮತ್ತು ಸುನಿಲ್ ಮೇಲೆ ಈಗ ಎಫ್ I R ದಾಖಲಾಗಿದೆ. ತನಿಖೆ ನಡೆಸಿ ವಂಚನೆ ಆರೋಪದಡಿ ವಿಚಾರಣಾಧೀನ ಖೈದಿಯಾಗಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವಂಥದ್ದು ವಂಚಕ ಸತ್ಯರೆಡ್ಡಿ. ಅಂದರೆ ಈಗಾಗಲೇ ಈ ಒಂದು ಧೋಕಾ ಆಗಿರುವಂಥ ಹಿನ್ನೆಲೆಯಲ್ಲಿ, ದೂರನ್ನು ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಅವರು ಕೂಡ ಜೈಲುವಾಸ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.